ಪರಮ ಪೂಜ್ಯ ವೇದಾಂತ ಕೇಸರಿ ಮಲ್ಲಿಕಾರ್ಜುನ ಪೂಜ್ಯರವರಿಗೆ ಪ್ರಣಾಮಗಳನ್ನು ಸಲ್ಲಿಸಿ, ಬಯಲಲ್ಲಿ ಬಯಲಾಗಿ ನಮ್ಮೆಲ್ಲರ ಹೃದಯವನ್ನು ತುಂಬಿದಂತಹ ಪರಮ ಪೂಜ್ಯ ಸಿದ್ದೇಶ್ವರ ಅಪ್ಪ ಅವರ ಚರಣಗಳಿಗೆ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ, ಆಶ್ರಮದ ಅಧ್ಯಕ್ಷರನ್ನು ಮೊದಲು ಮಾಡಿಕೊಂಡು ಆಶ್ರಮದಲ್ಲಿರುವಂತಹ ಎಲ್ಲ ಪೂಜ್ಯರವರಿಗೆ ಪ್ರಣಾಮಗಳನ್ನು ಸಲ್ಲಿಸಿ, ಇಲ್ಲಿ ಆಗಮಿಸಿದ ಶರಣ ಶರಣಿಯರಿಗೆ ಶರಣು ಶರಣಾರ್ಥಿಗಳು. ನಮಗೆಲ್ಲ ಗೊತ್ತಿದ್ದ ಹಾಗೆ ಇಲ್ಲಿಯವರೆಗೆ ಆಷಾಢ ಮಾಸ ಆಷಾಢ ಮಾಸ ಕಳೆದು ಹೋಯಿತು. ಇನ್ನು ಶ್ರಾವಣ ಮಾಸ. ಶ್ರಾವಣ ಮಾಸವೆಂದರೆ ಶ್ರವಣ ಮಾಡುವುದು, ಒಳ್ಳೆಯ ವಿಚಾರಗಳನ್ನು ಕೇಳುವುದು, ಅದಕ್ಕೆ ಶ್ರಾವಣ ಶ್ರಾವಣ ಮಾಸ ಅಂತಾರೆ. ಇನ್ನೊಂದು ತಮಗೆಲ್ಲ ಗೊತ್ತು, ನಿನ್ನೆ ಅಂದ್ರೆ ಅಮಾವಾಸ್ಯೆ ಆಯ್ತಲ್ಲ, ನಾಗರ ಅಮಾವಾಸ್ಯೆನೂ ಅಂತಾರ, ಭೀಮಾ ಅಮಾವಾಸ್ಯೆನೂ ಅಂತಾರೆ.
ಇದನ್ನ ನಾವು ಓದೋದಕ್ಕೆ.
ಅದಕ್ಕೆ ಅವೆಲ್ಲ ವಿಚಾರಗಳನ್ನ ಆಮೇಲೆ ಹೇಳ್ತಾರ ಗುರುಗಳು. ಆದ್ರೆ ನಾ ಹೇಳೋದಿಷ್ಟೇ, ಈ ಒಂದು ಕಾರ್ಯಕ್ರಮ ದಿನಾಲು ಐದು ಗಂಟೆಯಿಂದ ಆರು ಆರೂವರೆ ಆಗಬಹುದು, ಸ್ವಲ್ಪ ಹೆಚ್ಚು ಕಡಿಮೆ ಆಯ್ತು. ಯಾಕಂದ್ರೆ ಬೇರೆ ಬೇರೆ ಊರುಗಳಿಂದ, ಬೇರೆ ಬೇರೆ ಪ್ರದೇಶಗಳಿಂದ ಅನೇಕ ಪೂಜ್ಯರವರು ಆಗಮಿಸಿ ಅವ್ರೇನ್ ಮಾಡ್ತಾರ, ಪ್ರವಚನ ದಿವಸ ಒಬ್ಬೊಬ್ರು ಒಂದೊಂದು ವಿಷಯಗಳನ್ನು ಕೊಟ್ಟದವರಿಗೆ ದಿನಾಲು ಒಬ್ಬೊಬ್ಬರು ಬಂದು ಆ ವಿಷಯಗಳ ಮೇಲೆ ಅವರು ತಮ್ಮ ಪ್ರವಚನವನ್ನು ಪ್ರಾರಂಭ ಮಾಡ್ತಾರೆ. ಅವಾಗ ಒಂದ್ ಸ್ವಲ್ಪ ಬೇರೆಗೆ ಒಂದ್ ಸ್ವಲ್ಪ ಹೆಚ್ಚು ಕಡಿಮೆ ಅಂದ್ರೆ ಶುರುವಾಗೋದು ಸರಿಯಾಗಿ ಶುರುವಾಗ್ತದ, ಆದ್ರೆ ಕೊನೆಗೆ ಒಂದ್ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ತಾವು ಆ ಒಂದು ತಯಾರಿಯಲ್ಲೇ ಬರ್ಬೇಕು. ಏ ಆರು ಆಯ್ತಪ್ಪ, ಐದರಿಂದ ಆರು ಅಂತ ಹೇಳಿರಿ, ಆರಕ್ಕ ಅಂತ ಏನು ವಿಚಾರ ಮಾಡ್ಬೇಡ್ರಿ, ಆರೂವರೆ ಆಗ್ಬೋದು, ಒಮ್ಮೆ ಏಳೂ ಆಗ್ಬೋದು. ಅದಕ್ಕೆ ದಿನ ನೆನಪಿಟ್ಕೊಡ್ರಿ, ಇದು ಎಲ್ಲಿವರೆಗೆ ನಡೀತದ? ಐದನೇ ತಾರೀಕು ಹಿಡ್ಕೊಂಡು ಒಂದು ಒಂಬತ್ತು ಎರಡ್ ಸಾವಿರ ಇಪ್ಪತ್ನಾಲ್ಕರವರೆಗೆ ನಡೀತದೆ. ಅಂದ್ರೆ ಶ್ರಾವಣ ಮಾಸ ಸಂಪೂರ್ಣ ಮುಗಿಯುವವರೆಗೆ ನಡೀತದೆ. ಇದು ಯಾವುದು? ಐದು ಗಂಟೆಯಿಂದ ನಡೆಯುವಂತ ಕಾರ್ಯಕ್ರಮ ಸಂಜೆ ಕಡೆ. ಮುಂಜಾನೆ ಮಾತ್ರ ನಾಳೆ ಹನ್ನೊಂದು ಹನ್ನೊಂದನೇ ತಾರೀಕಿಗೆ ಹನ್ನೊಂದನೇ ತಾರೀಕಿನಿಂದ ಅಲ್ಲಿ ಪೂಜ್ಯರವರ ಧ್ವನಿ ಸುರುಳಿ ಪ್ರಾರಂಭ ಆಗ್ತದೆ.
ಅದರ ಟೈಮ್ ಏನಪ್ಪ ಅಂದ್ರೆ ಆರು ಗಂಟೆಯಿಂದ ಏಳು ಗಂಟೆವರೆಗೆ. ನಶಿನಾಗ ಇದು ಮುಂಜಾನೆ ಮತ್ತದು, ಅದು ಮುಂಜಾನೆ, ಇದು ಸಂಜೆ ಕಡೆ ನೆನಪಿಟ್ಕೊಳ್ಳಿ. ಕೆಲವರು ಭಾಳ ಮಂದಿ ನನಗೆ ಹೇಳಿದ್ರು, ಮುಂಜಾನೆ ಯಾವಾಗ್ರಿ ಸಂಜೆ ಮಾಡ್ಯಾವ್ರಿ, ಮುಂಜಾನೆ ಯಾವಾಗ್ರಿ ಸಂಜೆ ಮಾಡ್ಯಾವಾಗ. ಅದಕ್ಕೆ ನೆನಪಿಟ್ಕೋರಿ, ದಿನಾಲು ಪೂಜ್ಯರವರು ಪ್ರವಚನ ಮಾ ಏನಮ್ಮ ಬಲವನ್ನು ಮಾಡ್ತಾರಲ್ಲ, ಅದು ಯಾವಾಗಲೂ ಐದು ಗಂಟೆ ನಂತರ. ಅಪ್ಪ ಅವರ ಧ್ವನಿ ಸುರುಳಿ ಅನ್ನೋದಲ್ಲ, ಅದು ಹನ್ನೊಂದನೇ ತಾರೀಕಿನಿಂದ ಒಂದು ಒಂಬತ್ತು ಎರಡ್ ಸಾವಿರ ಇಪ್ಪತ್ನಾಲ್ಕು, ಇದು ಎಂಟನೇ ತಿಂಗಳ, ಅದ್ರ ಮುಂದಿನ ಒಂದನೇ ಏನು ತಾರೀಕಲ್ಲ ಅವಾಗಿನವರೆಗೆ ನಡೀತಾವೆ ಈ ಕಾರ್ಯಕ್ರಮ. ಇದು ಯಾವ್ದಪ್ಪ ಅಂತಂದ್ರೆ ಶ್ರಾವಣ ಮಾಸದ ಹಬ್ಬದ ನಿಮಿತ್ತವಾಗಿ ನಡೆಯುವಂತಹ ಈ ಕಾರ್ಯಕ್ರಮಗಳು. ಅದಕ್ಕೆ ಇವತ್ತ ನಮ್ಮ ಸಂಗಮೇಶ ಶ್ರೀಗಳು ಅಂತೇಳಿ ಬರ್ತಾರೆ. ಅವರು ಮೂರು ದಿವಸಗಳವರೆಗೆ ಅವ್ರದ್ದು, ಇವತ್ತ, ನಾಳೆ, ನಾಡ, ಆಮೇಲೆ ನಾಲ್ಕನೇ ದಿವಸ ಒಬ್ಬರು ಬೇರೆ, ನಮಗೆಲ್ಲ ಗೊತ್ತು. ಇಲ್ಲಿ ಯೋಗೇಶ್ವರ ಮಾತಾಜಿ ಅಂತ ಹೇಳಿ ಬರ್ಣಾಪುರದಲ್ಲಿ ಇರ್ತಾರೆ, ನಮಗೆಲ್ಲ ಗೊತ್ತು. ಅವ್ರದ್ದು ಇವರ ಮುಗಿದ ನಂತರ ಇವರು ಮೂರು ದಿವಸ ಸಂಗಮೇಶ್ವರ ಶ್ರೀಗಳದವ್ರ, ಆಮೇಲೆ ಅವ್ರು ಶುರು ಆಗ್ತದ. ಆಮೇಲೆ ಒಬ್ಬರು ಒಬ್ಬರು ಏನಿರ್ತದಲ್ಲ, ನಾವೆಲ್ಲ ಅಲ್ಲೊಂದು ಬೋರ್ಡ್ ಹಚ್ತೀವಿ, ನಾಳೆಗೆ ಯಾವ್ದದ ಯಾವ ವಿಷಯದ, ಆ ವಿಷಯ ಯಾರು ಮಾತಾಡ್ತಾರ ಅನ್ನೋದೆಲ್ಲ ಅಲ್ಲಿ ಒಂದು ಬೋರ್ಡ್ ಮಾಡಿ ಆ ಬೋರ್ಡ್ ಮೇಲೆ ತಿಳಿಸ್ತೀವಿ. ಅದಕ್ಕೆ ಈಗ ಈ ಶ್ರಾವಣ ಮಾಸ ನಮಗೆಲ್ಲ ಗೊತ್ತಿದ್ದ ಹಾಗೆ ನಮ್ಮ ಭಾರತೀಯ ಸಂಸ್ಕೃತಿ ಏನದಪ್ಪ ಅಂತಂದ್ರೆ ಋಷಿ ಮುನಿಗಳ ಕಾಲದಿಂದಲೂ ನಡೆದು ಬಂದಂತಹ ಭಾರತೀಯ ಸಂಸ್ಕೃತಿ. ಈ ಭಾರತೀಯ ಸಂಸ್ಕೃತಿ ಈಗ ಏನಾಗತ್ತ ಹತ್ತಿರಪ್ಪ ಅಂತ ಒಂದ್ ಸ್ವಲ್ಪ ಈ ಸಂಸ್ಕೃತಿ ಸ್ವಲ್ಪ ಕಡಿಮೆ ಆಗಕತ್ತಿ. ಯಾಕೆ ಕಡಿಮೆ ಆಗಕತ್ತಿದಪ್ಪ ಅಂದ್ರ ಸುಧಾರಣೆ ಭಾಳ ಆಗಕತ್ತಿದ. ಸುಧಾರಣೆ ಭಾಳ ಆಗಿ ಭಾರತೀಯ ಸಂಸ್ಕೃತಿ ಕಡಿಮೆ ಆಗುವ ಸಲುವಾಗಿ ಅದು ನಮ್ಮ ಪೂಜ್ಯ ಸಿದ್ದೇಶ್ವರ ಅಪ್ಪ ಅವರು ಏನ್ ವಿಚಾರ ಮಾಡ್ಯಾರಂತ, ಈ ಸಂಸ್ಕೃತಿ ಹಾಳಾಗಬಾರ್ದು ಅಂತ ತಿಳ್ಕೊಂಡು ಯಾವುದೇ ಒಂದು ಹಬ್ಬ ಬರಲಿ, ಹಬ್ಬ ಹರಿದಿನಗಳು ಬಂದ್ರೆ ಇಲ್ಲಿ ನಮ್ಮ ಆಶ್ರಮದಲ್ಲಿ ಆ ಹಬ್ಬಗಳ ವಿಚಾರವಾಗಿ ಎಲ್ಲಾ ಕಾರ್ಯಕ್ರಮಗಳು ನಡೀಬೇಕು ಅನ್ನುವಂತ ಉದ್ದೇಶ ಇಟ್ಕೊಂಡೇ ಈ ಪ್ರತಿಯೊಂದು ಹಬ್ಬಗಳನ್ನು ಆಚರಣೆ ಮಾಡೋದು. ಬರೇ ನಾವು ಆಚರಣೆ ಮಾಡೋದಲ್ಲ, ಅಡಿಗೆ ಮಾಡ್ಯಾರ ಅಂದ್ರೆ ಬಹಳ ರುಚಿ ಇತ್ತು ಅಂದ್ರ ಸುಮ್ಮ ಹೋಗುದಿಲ್ಲ ಯಾರು. ಏ ಏನ್ ಅಡಿಗೆ ಯಾರು ಮಾಡ್ಯಾರಿ ಅಂತ ಹ್ಯಾಂಗ್ ಕೇಳ್ತೇವಲ್ಲ, ಹಂಗ ಈ ಹಬ್ಬಗಳ ಉದ್ದೇಶ ಏನದ, ಹಬ್ಬ ಯಾಕೆ ಆಚರಣೆ ಮಾಡ್ಬೇಕು, ಇವೆಲ್ಲ ಒಂದು ವಿಚಾರಗಳನ್ನು ಪೂಜ್ಯರವರು ಅವರೆಲ್ಲ ಹೇಳ್ತಾರೆ. ಅದಕ್ಕೆ ಮಾಡ್ಬೇಕು. ಈಗ ನಮ್ಮ ಪೂಜ್ಯ ಸಂಗಮೇಶ ಪೂಜ್ಯರವರು ತಮಗೆಲ್ಲ ಗೊತ್ತಿದೆ, ಯಾಕೆ ಅವ್ರ ಬಗ್ಗೆ ನಾ ಏನು ಹೇಳಕ್ ಹೋಗುದಿಲ್ಲ. ಅವರಂತೂ ಅಗದಿ ಜ್ಞಾನಿಗಳಲ್ಲ, ಸಣ್ಣವರು ವಯಸ್ಸು ಸಣ್ಣ, ಆದ್ರ ಜ್ಞಾನ ಜ್ಞಾನಕ್ಕೆ ವಯಸ್ಸು ಬೇಕಾಗಿಲ್ಲ. ಅಂತಹ ಜ್ಞಾನವಂತರ ಅವ್ರದ ಅವ್ರು ನೋಡು, ಈಗ ಬೇರೆ ಕಡೆ ಹೋಗಿದ್ದೀರಿ, ಅವರು ಬೇರೆ ಕಡೆ ಹೋಗಿದ್ದರು ಸಹ ಅನಿವಾರ್ಯವಾಗಿ ಬರ್ಲಿಕ್ಕೆ ಬೇಕಾಯಿತು. ಈಗ ನೋಡಿ, ಹೋಗಿ ಮುಖ ತಕೊಳ್ಳೋಣ, ಈಗ ಬಂದ್ರು ಬರೋಣ, ಹಂಗ ಮುಖ ತಕೊಳ್ಳೋಣ ಬಂದ್ರು ಅಂದ್ರ ಇದಕ್ಕೆ ಎಷ್ಟು ಮಹತ್ವದ ಅನ್ನೋದು ನಮಗೆಲ್ಲ ಗೊತ್ತಾಗಲಿ ಅಂತ ಹೇಳ್ತೀನಿ ನಾನು. ಕೇಳಿಲ್ಲ ಕೇಳಿ. ಮತ್ತು ಅವರ ವಾಣಿಲಿಂದ ಏನಾಗ್ತಪ್ಪ ಅಂದ್ರೆ ನಮ್ಮ ಹೃದಯ ತುಂಬುತ್ತದೆ. ಅಪ್ಪವರು ಯಾವ ಒಂದು ಹೃದಯ ಹ್ಯಾಂಗ ತುಂಬಿಸ್ತಿದ್ರಲ್ಲ, ಹಂಗ ಅವರ ಹೃದಯನೂ ಹಂಗೆ ಅದ, ಅವರ ವಾಣಿನೂ ಹಂಗೆ ಅದ, ಅವರ ಕೃತಿನೂ ಹಂಗೆ ಅದ. ಅದಕ್ಕ ಯಾರ ಕೃತಿಗಳು ಯಾರ ಹೃದಯ ತುಂಬಿರ್ತದಲ್ಲ, ಯಾರ ಹೃದಯ ಸ್ವಚ್ಛ ಇರ್ತದಲ್ಲ, ಅವರ ವಾಣಿಲಿಂದ ಏನು ಬರ್ತದಲ್ಲ ಅದು ಕೇಳೋರ ಹೃದಯವನ್ನು ತುಂಬುತ್ತದೆ. ಅಂತ ವಿಚಾರಗಳನ್ನು ನಮ್ಮ ಪೂಜ್ಯರವರು, ಆ ನಮ್ಗೆ ಬಹಳ ಸಂತೋಷ ಆಯ್ತು. ಈಗ ಹುಲ್ಯಾಳ ಶ್ರೀಗಳು, ನಮ್ಮ ಹರ್ಷಾನಂದ ಶ್ರೀಗಳು ಬಂದರು, ಮತ್ತೆ ಸಂತೋಷ ಆಯ್ತು. ಯಾಕಂದ್ರೆ ನಾವು ಟೈಮ್ ಆಯ್ತು, ಯಾಕೋ ಬರ್ಲಿಲ್ಲ ಅಂತ ಹೇಳಿ ವಿಚಾರ ಮಾಡ್ತಿದ್ದೆವು. ಬಹಳ ಸಂತೋಷ ಆಯ್ತು. ಅವ್ರ ಅಂದ್ರೆ ಹ್ಯಾಂಗದ ನೋಡಿ, ಅವ್ರು ನೋಡಿದ್ರೆ ಹ್ಯಾಂಗ ಕಾಣಿಸ್ತಾರೆ, ಆದ್ರೆ ಹ್ಯಾಂಗ ತುಂಬಿದ ಅವ್ರ ವಿದ್ಯೆ, ಇದು ಜ್ಞಾನದ ಸಾಗರ ತುಂಬಿದ್ರು. ಅದಕ್ಕ ಅವರ ಒಂದು ಇದರಿಂದ ಈ ಕಾರ್ಯಕ್ರಮ ಉದ್ಘಾಟನೆ ಆಗ್ತದ ಅಂತ ತಿಳ್ಕೊಂಡು ನಾನು ಅಗದಿ ಸಂತೋಷದಿಂದ ಹೇಳ್ತೀನಿ. ಪೂಜ್ಯರವರು ಬಂದು ಈ ಒಂದು ಆಸನವನ್ನು ಸ್ವೀಕಾರ ಮಾಡಬೇಕು. ಮತ್ತೊಮ್ಮೆ ಪೂಜ್ಯ ಹರ್ಷಾನಂದರವರನ್ನು ಮತ್ತು ಪೂಜ್ಯ ಸಂಗಮೇಶ್ವರವರನ್ನು ಈ ಒಂದು ಕಾರ್ಯಕ್ರಮಕ್ಕೆ ತುಂಬು ಹೃದಯದಿಂದ, ತಮ್ಮೆಲ್ಲರ ವತಿಯಿಂದ ತುಂಬು ಹೃದಯದಿಂದ ಸ್ವಾಗತ ಮಾಡುತ್ತೇನೆ. ಈಗ ಪೂಜ್ಯ ಸಂಗಮೇಶ್ವರ ಶ್ರೀಗಳು ತಮ್ಮ ಪ್ರವಚನವನ್ನು ಪ್ರಾರಂಭ ಮಾಡಬೇಕು ಅಂತ ತಿಳ್ಕೊಂಡು ನಾನು ತಮ್ಮೆಲ್ಲರ ವತಿಯಿಂದ ವಿನಂತಿ ಪೂರ್ವಕವಾಗಿ ಕೇಳ್ತೀನಿ.
ಪರಮ ಪೂಜ್ಯ ಗುರುದೇವರನ್ನ ಎನ್ನ ಋಣಮಂದಿರದಲ್ಲಿ ಸ್ಮರಣೆ ಮಾಡುತ್ತಾ.